ಈ ಪರಿಸ್ಥಿತಿ ಬಂದಿದೆ ನಿಮಗೆ, ತಗೊಳ್ಳಿ. ನಿಮ್ದೇ ನಮ್ಮ ರಕ್ತದಲ್ಲಿ ಬರ್ದಿದ್ದೀರಿ, ತಗೊಳ್ಳಿ. ನಿಮ್ಮದು ಆದೇಶ ಪ್ರತಿ ತಗೊಳ್ಳಿ.
402 ಆದೇಶ ಪ್ರತಿ ನೀಡ್ಬೇಕು, ಅದಕ್ಕೆ ಭಿಕ್ಷೆ ಬೇಡ್ತಾ ಇದೀವಿ ಸರ್ ಇಲ್ಲಿ.
ಓ ತಗೊಳ್ಳಿ ತಗೊಳ್ಳಿ, ಹಾಗಾದ್ರೆ ನೀವು ದೊಡ್ಡ ನೋಟೆ ತಗೊಳ್ಳಿ. ತಗೊಳ್ಳಿ.
ಹೆಣ್ಮಕ್ಳಿಗೆ ಸರ್ ಚೇಂಜ್ ಆಗ್ತಾ ಇದೀರಾ?
ನಿಮ್ದೇನಪ್ಪ justice
PSI 402 ಆದೇಶ ಪ್ರತಿ ನೀಡಿ ಅಂತ ಪ್ರತಿಭಟನೆ ಮಾಡ್ತಾ ಇದೀವಿ ಸರ್.
ತಗೊಳಪ್ಪ ತಗೊಳಪ್ಪ,
ಅದ್ರ ಜೊತೆ ಇಲ್ಲಿ ಭಿಕ್ಷೆನೂ ಬೇಡ್ತಾ ಇದೀವಿ ನೋಡಿ ಸರ್. ಏನೆಲ್ಲ ಹೆಣ್ಮಕ್ಳಿಗೆಲ್ಲ ದೊಡ್ಡ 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 ಹಾಕಿ ಹುಡುಗರಿಗೆಲ್ಲ ಭಿಕ್ಷೆ ಹಾಕಿ ಚಿಲ್ಲರೆ ಕಾಸ sir.
ನಾಯಕರಿಗೆ ಅನ್ಕೊಂಡು.
Thank you sir.
ಏನಮ್ಮ ನಿಮ್ದು 402 ಅವರಾ? ಓ
402 PSI sir, ಇದು 5 ವರ್ಷ ಆಗಿದೆ ರೆಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆಗಿ, ಇನ್ನೂ ರಿಸಲ್ಟ್ ಬಿಟ್ಟಿಲ್ಲ ಇಲ್ಲಿ.
ಓ 5 ವರ್ಷ ಆಯ್ತಮ್ಮ. 5 ವರ್ಷದಿಂದ ಭಿಕ್ಷೆ ಬೇಡ್ತಿದ್ದೀರಿ.
5 ವರ್ಷದಿಂದಲ್ಲ ಸರ್, 6 ತಿಂಗಳಿಂದ ಭಿಕ್ಷೆ ಬರ್ತಾ ಇದೀವಿ ಸರ್.
ಓ, ದೇವ್ರು ಒಳ್ಳೇದ್ ಮಾಡ್ಲಮ್ಮ. ರಕ್ತದಲ್ಲಿ ಬರ್ದಿದ್ದೀರಿ ನೀವಮ್ಮ. ನಿಮ್ದು 402ನೇನೆ?
ಹೌದು ಹೌದು,
ಆದಷ್ಟು ಬೇಗ ಕೊಡ್ರಪ್ಪ ಸರ್ಕಾರದವರು. ನಿಮ್ದಮ್ಮ, ನೀವು 402 ಅವನೇ. ಆದೇಶ ಪ್ರತಿಗಾಗಿ ದಯಾಮರಣ ಕೇಳ್ತಿದ್ದೀರಿ, ಕೊಡ್ರಪ್ಪ ಇವ್ರಿಗೆ.
ದಯಮಾಡ ಬೇಡ ಸರ್, ಆರ್ಡರ್ ಕಾಪಿ ಬೇಕು ನಮ್ಗೆ.
ಆರ್ಡರ್ ಕಾಪಿ ಬೇಗ ಕೊಡ್ರಪ್ಪ ಸರ್ಕಾರದವರು.
ಹಾ
402 ಜಸ್ಟಿಸ್ ಬರ್ಲಮ್ಮ, ನಿಮ್ಗೂ ಬರ್ಲಿ. ನಿಮ್ದಮ್ಮ ರಕ್ತದಲ್ಲಿ ಬರ್ದಿದ್ದೀರಿ, ಚೇಂಜ್ ಆಗ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ನೀವು 402 ಅವರೇ ಮೇಡಮ್?
ಹೌದೌದು ಸರ್, ಎಲ್ಲರೂ 402ನೇ.
ಕೊಡ್ರಪ್ಪ ಬೇಗ ಆರ್ಡರ್ ಕಾಪಿ ಕೊಡ್ರು.
402 PSI 5 ವರ್ಷದಿಂದ ವೆಯ್ಟ್ ಮಾಡ್ತಾ ಇದೀವಿ.
ನಾನು
7 ತಿಂಗಳಾಗಿದೆ ಎಕ್ಸಾಮ್ ಬರ್ದು.
5 ವರ್ಷದಿಂದ ವೆಯ್ಟ್ ಮಾಡ್ತಿದ್ದಾರೆ 402 PSI. ಇವ್ರಿಗೆ ಬೇಗ ಆರ್ಡರ್ ಕಾಪಿ ಕೊಡ್ರಪ್ಪ ಸರ್ಕಾರದವರು.
ಸರ್ಕಾರ ಕಣ್ಮುಚ್ಕೊಂಡಿದೆ ಸರ್.
ಸರ್ಕಾರ ಕಣ್ಮುಚ್ಕೊಂಡ್ಬಿಟ್ಟಿದೆ, ಇಲ್ಲ ಅಂತಂದ್ರೆ ಇದೇ ಕತೆ ಮುಂದುವರಿಬೇಕಾಗುತ್ತೆ. ದೇವ್ರು ಒಳ್ಳೇದ್ ಮಾಡ್ಲಿ. ಬೇಗ ನೋಡೋಣ, ಗ್ರೌಂಡಲ್ಲಿ ಸಿಗಿ ಹಾಗಾದ್ರೆ.
ಇಲ್ಲ ಸರ್, ಇನ್ನು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಿದ್ದೀವಿ.
ಏನಪ್ಪ ಸ್ವಾಮಿ ನಿಮ್ಮ ಕತೆ ಅಲ್ಲ?
402 ಆರ್ಡರ್ ಕಾಪಿ ಕೊಡಿ ಅಂತ ಇಲ್ಲಿ ಭಿಕ್ಷೆ ಬೇಡ್ತಾ ಇದೀವಿ,
ಹೌದಾ? ಗೌರ್ಮೆಂಟ್ ಇನ್ನೂ ನಿಮಗೆ ಸ್ಪಂದನೆ ಮಾಡ್ತಾ ಇಲ್ವಾ?
ಮಾಡ್ತಾ ಇಲ್ಲ.
ಅದಕ್ಕಾಗಿ ನೀವು ಎಲ್ಲರೂ ಭಿಕ್ಷೆ ಬೇಡ್ತಾ ಇದ್ದೀರಾ?
ಹೌದೌದು,
ಇರ್ಲಿ ಇರ್ಲಿ, ಗೌರ್ಮೆಂಟ್ ನಾವು ಮನವಿ ಮಾಡ್ಕೋತೀರಿ, ನಿಮ್ಮ ಆಶೀರ್ವಾದ ಅವ್ರಿಗಿರ್ಲಿ, ಗೌರ್ಮೆಂಟ್ ಅವರ ಆಶೀರ್ವಾದ ಇರ್ಲಿ. ಜಲ್ದಿ ಆದೇಶ ಕಾಪಿ ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀವಿ. ಓಕೆ
ಕೊಟ್ಟಿಲ್ಲ ಅಂತಾನೆ ಇನ್ನು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತೀವಿ ಸರ್.
ಓಕೆ ಓಕೆ, ಮಾಡಿ ಸರ್.
ಅಣ್ಣ, ಏನಣ್ಣ ನಿಮ್ದು?
402 PSI order copy ಕೊಡ್ಬೇಕು. 7 ತಿಂಗಳಾಯ್ತು ಎಕ್ಸಾಮ್ ಬರ್ದು, 5 ತಿಂಗಳಾಯ್ತು ರಿಸಲ್ಟ್ ಬಿಟ್ಟು. ಇಲ್ಲಿ ಪೊಲೀಸ್ ವೆರಿಫಿಕೇಶನ್ ಮುಗ್ದಿದೆ, ಸಿಂಧುತ್ವ ಮುಗ್ದಿದೆ, ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ ಇಲ್ಲಿ.
ಇಷ್ಟು ಜನ ಕೊಟ್ಟಿಲ್ವಾ?
ಓ 402 ಜನಕ್ಕೂ ಕೊಟ್ಟಿಲ್ಲ ಇನ್ನ.
ಅಷ್ಟೊಂದ್ ಜನ ಕಾಣಿಸ್ತಾ ಇಲ್ಲ, ಆದ್ರೂ ಪರವಾಗಿಲ್ಲ ತಗೊಳ್ಳಿ.
ನೋಡಿ ಇಲ್ಲಿ ಭಿಕ್ಷೆ ಬೇಡ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇಲ್ಲಿ.
ದೇವ್ರು ಒಳ್ಳೇದ್ ಮಾಡ್ಲಿ.
ಏನಣ್ಣ ನಿಮ್ ಸಮಸ್ಯೆ?
PSI 402 order copy ಕೊಟ್ಟಿಲ್ಲ. 7 ತಿಂಗಳಾಯ್ತು ಎಕ್ಸಾಮ್ ಬರ್ದು, 5 ವರ್ಷ ಆಯ್ತು ನೋಟಿಫಿಕೇಶನ್ ಆಗಿ.
ಎಂತ ಪರಿಸ್ಥಿತಿ ಬಂದಣ್ಣ ನಿಮ್ದು?
ಏ ಹಿಂಗೆಲ್ಲ ಪರಿಸ್ಥಿತಿ, ನಾನೊಬ್ಬಂಗೆಲ್ಲ 402 ಜನಕ್ಕೆ ಬಂದಿದೆ. ಸರ್ಕಾರ ನೋಡ್ಬೇಕಲ್ಲ ಒಂದ್ ಸ್ವಲ್ಪ.
ಎಷ್ಟು ವರ್ಷ ಆಯ್ತಾ ಪ್ರಿಪೇರ್ ಆಗ್ತಾ?
ಅವನ್ 10 ವರ್ಷದಿಂದ ಪ್ರಿಪೇರ್ ಆಗ್ತಿದ್ದಾನೆ, 7 ವರ್ಷದಿಂದ ಪ್ರಿಪೇರ್ ಆಗ್ತಿದ್ದಾನೆ.
ಆಯ್ತು ಬಿಡಿ, ಹಾ, ಏನ್ರಿ ನಿಮ್ದೆಲ್ಲ ಕತೆಗಳು?
PSI 402 order copy ಕೊಟ್ಟಿಲ್ಲ, ಅದಕ್ಕೆ ಇಲ್ಲಿ ಭಿಕ್ಷೆ ಬೇಡ್ತಾ ಇದೀವಿ, ಪ್ರತಿಭಟನೆ ಮಾಡ್ತಾ ಇದೀವಿ ಸ್ವಾಮಿ.
PSI ಅಭ್ಯರ್ಥಿಗಳಿಗೆ ಹಿಂಗಾಗ್ಬಿಟ್ರೆ ಹೆಂಗೆ ಕತೆ? ಹಾ, ಹಂಗಾಗೈತೆ. ಹೋಗ್ಲಿ ಬಿಡ್ರಿ, 500 ರೂಪಾಯಿ ಕೊಟ್ಟಿದೀನಿ, ಎಲ್ಲ ಹಂಚ್ಕೊಂಬಿಡ್ರಿ.
ಎಲ್ಲಾರು ಹಂಚ್ಕೊಳಕ್ಕೆ 500 ರೂಪಾಯಿ ಸಾಲಲ್ಲ ಸ್ವಾಮಿ. ಇಲ್ಲಿ 402 ಆರ್ಡರ್ ಕಾಪಿ ಕೊಟ್ರೆ ಸಾಕು ನಮ್ಗೆ, ತಿಂಗಳ ಸಂಬಳ ಬರುತ್ತೆ. ಇಲ್ಲಿ ಭಿಕ್ಷೆ ಬೇಡ ನಮಗೆ. ನೀವು ಕೊಡೋ ಭಿಕ್ಷೆ ಒಂದಿನಕ್ಕಾಗುತ್ತೆ, ಕೊಡೋ ಸಂಬಳ.
ಏನಕ್ಕ ನಿಮ್ಮದು? ಏನಣ್ಣ ನಿಮ್ಮದು?
PSI 402 order copy ಕೊಟ್ಟಿಲ್ಲ ಅಣ್ಣ ಇನ್ನ.
ಎಷ್ಟು ದಿವಸದಿಂದ ಕೊಟ್ಟಿಲ್ಲ ಅಣ್ಣ?
7 ತಿಂಗಳಾಯ್ತು ಎಕ್ಸಾಮ್ ಬರ್ದು, 5 ತಿಂಗಳಾಯ್ತು ರಿಸಲ್ಟ್ ಬಿಟ್ಟು. ನಾ 5 ವರ್ಷ ಆಯ್ತು ನೋಟಿಫಿಕೇಶನ್ ಆಗಿ.
ಅಲ್ಲಿ ಗಂಟೆ ಇಟ್ಕೊಳ್ಳಿ ಅಣ್ಣ.
ಆದ್ರೆ ಸಾಲಲ್ಲ ಅಣ್ಣ ನಮಗೆ. ಆರ್ಡರ್ ಕಾಪಿ ಕೊಟ್ಟು ಸಂಬಳ ಕೊಡ್ಲಿ ನಮಗೆ ತಿಂಗಳ, ಈ ಭಿಕ್ಷೆ ಬೇಡ ನಮಗೆ.
ಏನ್ ಮೇಡಮ್ ಸಮಸ್ಯೆ ನಿಮ್ದು?
ಇನ್ನೂ ಕೊಟ್ಟಿಲ್ಲ ಮೇಡಮ್.
ಮದ್ವೆ ಆಗಿರೋರ್ಗೆ ಮನೆಯಲ್ಲೆಲ್ಲ ಸಮಸ್ಯೆನೆ, ಎಲ್ರೂ ಕೇಳೋರೇನೆ. ರಿಸಲ್ಟ್ ಬಂದಿದೆ, ಆದ್ರೆ ಆರ್ಡರ್ ಕಾಪಿ ಯಾವಾಗ ಕೊಡ್ತಾರೆ ಯಾವಾಗ ಕೊಡ್ತಾರೆ ಅಂತ. ಸೊ ಅದಕ್ಕೆ ಭಿಕ್ಷೆ ಬೇಡ್ತಾ ಇದ್ದೀರಾ ನೀವು? ಹೋಗ್ಲಿ, ಇದು ಇಟ್ಕೊಂಡಿರಿ ಮೇಡಮ್.
ಏನು ಸರ್ ಭಿಕ್ಷೆ ಬೇಡ್ತಿದ್ದೀರಾ?
ಮೇಡಮ್, ಇದು 5 ವರ್ಷ ಆಯ್ತು 402 ಎಕ್ಸಾಮ್ ನೋಟಿಫಿಕೇಶನ್ ಆಗಿ. ನಾವು 7-8 ವರ್ಷದಿಂದ ಓದ್ಕೊಂತ ಇದೀವಿ. 7 ತಿಂಗಳಾಯ್ತು ಎಕ್ಸಾಮ್ ಮುಗ್ದು, 5 ತಿಂಗಳಾಯ್ತು ರಿಸಲ್ಟ್ ಬಿಟ್ಟು.
ಹೌದಾ ಸರ್? ಇಂಥ ಪರಿಸ್ಥಿತಿ
ಇದು ಸಿಂಧುತ್ವ ಕಂಪ್ಲೀಟ್ ಆಗಿದೆ, ಪೊಲೀಸ್ ವೆರಿಫಿಕೇಶನ್ ಆಗಿದೆ.
ಹೌದಾ
5 ತಿಂಗಳಿಂದ ಇನ್ನೂ ಎಷ್ಟಂತ ವೇಟ್ ಮಾಡ್ಬೇಕು ಮೇಡಮ್ ಇಲ್ಲಿ?
ಸರ್?
ಅದಕ್ಕೆ ಭಿಕ್ಷೆ ಬೇಡ್ತಾ ಇದೀವಿ. ಭಿಕ್ಷೆ ಬೇಡೋದಾದ್ರೆ ಅಟ್ಲೀಸ್ಟ್ ಸರ್ಕಾರ ಆದ್ರೂ ಅರ್ಥ ಮಾಡ್ಕೊಬೇಕು.
ಸರ್, ಆದರೂ ಇಂಥ ಪರಿಸ್ಥಿತಿ
402 PSI order copy ಕೊಟ್ಟು ಇದು ಟ್ರೈನಿಂಗ್ ಕಳ್ಸ್ಕೊಳ್ಳಿ ಅಂತ ನಾವು ಇಲ್ಲಿ ಇದು ಮಾಡ್ತಾ ಇದೀವಿ.
ಸರ್, ಆದರೂ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ಸರ್ ನಿಮಗೆ.
ಈ ತರ ಪರಿಸ್ಥಿತಿ ತಗೊಂಬಂದಿರೋದು ಸರ್ಕಾರ ಮೇಡಮ್, ನಾವಲ್ಲ.
ಆದಷ್ಟು ಅವ್ರಿಗೆ ಬೇಗ ಬುದ್ಧಿ ಬರಲಿ ಅಂತ ನಾನು ಇವಾಗ ನಿಮ್ಮ ಭಿಕ್ಷೆ ಹಾಕೋ ಮೂಲಕ ಬೇಡ್ಕೋತೀನಿ sir.
Thank you ma'am. ಏ ದುಡ್ಡೆಲ್ಲ ಜಾಬಲ್ಲಿ ಇಟ್ಕೊಂಡ್ಬಿಡ್ರಿ ಬರೋ.